ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಜ್ಯೋತಿನಗರದ ಶಾಸಕ ಎಚ್.ಸಿ. ಬಾಲಕೃಷ್ಣರವರ ಕಚೇರಿಯ ಮುಂದೆ ಮಾದಿಗರ ಮೀಸಲಾತಿ ಹೋರಾಟ ಸಮಿತಿ ಮಾಗಡಿ ತಾಲೂಕು ಶಾಖೆ ವತಿಯಿಂದ ಮಾದಿಗರ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಮುಖಂಡ ಸಿ. ಜಯರಾಮ್, ರಾಜ್ಯ ಉಪಾಧ್ಯಕ್ಷ ಜಿ. ಕೃಷ್ಣ, ಜಿಲ್ಲಾಧ್ಯಕ್ಷ ಕೆ. ಲಕ್ಷ್ಮಣ್, ಉಪಾಧ್ಯಕ್ಷ ಹಾಗೂ ಎಸ್ಸಿ ಎಸ್ಟಿ ಹಿತರಕ್ಷಣಾ ಸಮಿತಿಯ ಸರ್ಕಾರದ ನಾಮನಿರ್ದೇಶನ ಸದಸ್ಯ ತೊರೆರಾಮನಹಳ್ಳಿ ನರಸಿಂಹಮೂರ್ತಿ, ತಾಲೂಕು ಅಧ್ಯಕ್ಷ ಜೀವಿಕಾ ಗಂಗಹನುಮಯ್ಯ, ಮಾಜಿ ಕೆಡಿಪಿ ಸದಸ್ಯ ಗುಡೇಮಾರನಹಳ್ಳಿ ನಾಗರಾಜು, ಸದಸ್ಯರುಗಳಾದ ದೊಳ್ಳೇನಹಳ್ಳಿ ರವೀಶ್, ಕುದೂರು ಅಭಿಷೇಕ್, ತಿಪ್ಪಸಂದ್ರ ಹರೀಶ್, ಲಕ್ಕೇನಹಳ್ಳಿ ಮುನಿರಾಜು ರವರುಗಳು ಸೇರಿ ಸದಾಶಿವ ಆಯೋಗ ವರದಿಯನ್ನು ಜಾರಿಗೊಳಿಸುವುದರ ಬಗ್ಗೆ ಶಾಸಕ ಎಚ್.ಸಿ. ಬಾಲಕೃಷ್ಣರವರು ಬೆಳಗಾವಿಯಲ್ಲಿ ನಡೆಯುತ್ತಿರುವ ಅಧಿವೇಶನದಲ್ಲಿ ನಮ್ಮ ಪರ ಧ್ವನಿ ಎತ್ತಬೇಕೆಂದು ಶಾಸಕರ ಆಪ್ತ ಸಹಾಯಕ ಪ್ರಸಾದ್ ಅವರಿಗೆ ಶಾಸಕರಿಗೆ ತಲುಪಿಸುವಂತೆ ಮನವಿಯನ್ನು ನೀಡಿದರು.
ಮೀಸಲಾತಿ ಹೋರಾಟ ಸಮಿತಿಗೆ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿಗೆ ಜೈ ಮಾದಿಗ, ಜೈ ಮಾದಿಗ, ಜಾರಿಯಾಗಲಿ, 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 ಜಾರಿಯಾಗಲಿ. ಅಂಬೇಡ್ಕರ್, ಜಗಜೀವನ್ ರಾಮ್, ಮಾದಿಗ ಮೀಸಲಾತಿ ಹೋರಾಟ ಸಮಿತಿಗೆ.
Karnataka ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ 101 ಜಾತಿಗಳನ್ನು ಸೇರಿಸಿ ಆ 101 ಜಾತಿಗಳಿಗೆ 15% ಮೀಸಲಾತಿಯನ್ನು ನಿಗದಿಪಡಿಸಿದರು. ಈ 15% ಮೀಸಲಾತಿಯಲ್ಲಿ ಕೆಲವು ಶಕ್ತಿಯುತ ಒಳಜಾತಿಗಳು ನಮ್ಮ 101 ಜಾತಿಗಳಲ್ಲಿ ಬೋವಿ ಇರ್ಬೋದು, ಕೊರ್ಮ, ಕೊರಚ, ಲಂಬಾಣಿ ಮತ್ತು ಛಲವಾದಿಗಳು ಬಹುಪಾಲು ಮೀಸಲಾತಿಯನ್ನು ಕಬಳಿಸ್ತಾ ಇರೋದು ನಮ್ಮ ಈ ಶೋಷಿತ ಸಮಾಜ ಮಾದಿಗ ಸಮಾಜದಲ್ಲಿ ಅನ್ಯಾಯಕ್ಕೊಳಗಾಗಿರೋದನ್ನು ಮನಗಂಡು ಸುಮಾರು 30 ವರ್ಷಗಳಿಂದ ಹೋರಾಟವನ್ನು ಮಾಡಿ ಒಳ ಮೀಸಲಾತಿ ಜಾರಿಯಾಗಬೇಕು. 15% ಏನು ನೀವು ಕೊಡ್ತಾ ಇದ್ದೀರಾ, ಅದರಲ್ಲಿ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಆಗಬೇಕು ಅಂತ 31 ವರ್ಷಗಳ ಸತತ ಹೋರಾಟದ ನಿಮಿತ್ತವಾಗಿ ಇವತ್ತು ನ್ಯಾಯಮೂರ್ತಿ ಸದಾಶಿವರ ಅಧ್ಯಕ್ಷತೆಯಲ್ಲಿ ಈ ಒಂದು ವರದಿಯನ್ನು ಸರ್ಕಾರಕ್ಕೆ 2012ರಲ್ಲಿ ಸಲ್ಲಿಕೆ ಆಯಿತು. ಆದರೂ ಕೂಡ ಈ ರಾಜ್ಯ ಸರ್ಕಾರಗಳು ಈ ಸಮಿತಿಯ ವರದಿಯನ್ನು ಅಂಗೀಕರಿಸಲೇ ಇಲ್ಲ. ಇದರ ವಿರುದ್ಧ ಕೆಲವು ರಾಜ್ಯಗಳ ಮುಖಂಡರುಗಳು, ನಮ್ಮ ಮಾದಿಗ ಸಮಾಜದವರು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ, ಒಳ ಮೀಸಲಾತಿ ಜಾರಿ ಆಗಬೇಕು ಅಂತ. ಸುಪ್ರೀಂ ಕೋರ್ಟ್ನಲ್ಲಿ 7 ಜನಗಳ ಪೀಠ ಇರ್ತದೆ. ಆ 7 ಜನಗಳ ಪೀಠದಲ್ಲಿ 6 ಜನ ನ್ಯಾಯಾಧೀಶರುಗಳು ಒಳ ಮೀಸಲಾತಿ ಅಗತ್ಯವಾಗಿ ಜಾರಿಯಾಗಬೇಕು. ಈ ಒಳ ಮೀಸಲಾತಿಗೆ 341 ಅಂತಕ್ಕಂಥ 340/1 ಈ ಕಲಂನ ಅವಶ್ಯಕತೆ ಇಲ್ಲ. ಆ ರಾಜ್ಯ ಸರ್ಕಾರಗಳೇ ಆ ಒಳ ಮೀಸಲಾತಿಯನ್ನು ಜಾರಿಗೊಳಿಸ್ಬೋದು. ಇದಕ್ಕೆ ಸುಪ್ರೀಂ ಕೋರ್ಟ್ದಾಗಲಿ ಸಂವಿಧಾನದಾಗಲಿ ಯಾವುದೇ ಅಭ್ಯಂತರ ಇಲ್ಲ ಅಂತಕ್ಕಂಥ ಒಕ್ಕೊರಲಿನ ತೀರ್ಪನ್ನು ಸುಪ್ರೀಂ ಕೋರ್ಟ್ ನೀಡಿದೆ. ಇವತ್ತು ರಾಜ್ಯ ಸರ್ಕಾರದ ಮುಂದೆ ಈ ಯಕ್ಷ ಪ್ರಶ್ನೆಯಾಗಿ ಉಳಿದಿರತಕ್ಕಂಥ ಈ ಒಂದು ಒಳ ಮೀಸಲಾತಿ ಚರ್ಚೆ 16ನೇ ತಾರೀಕು ವಿಧಾನಮಂಡಲದ ಎರಡೂ ಸದನಗಳಲ್ಲಿ ಚರ್ಚೆಗೆ ಬರ್ತದೆ. ಆ ಬಂದಂಥ ಸಂದರ್ಭದಲ್ಲಿ ಈ ರಾಜ್ಯದ 224 ಶಾಸಕರುಗಳಿಗೆ ನಾವು ನಮ್ಮ ಸಮಿತಿ ವತಿಯಿಂದ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಅಲ್ಲಿ ಈ ಏನು ಸದಾಶಿವ ಆಯೋಗದಲ್ಲಿ ಏನು ಶಿಫಾರಸ್ಸಾಗಿದೆ ಅದು ಯಥಾವತ್ತು ಜಾರಿಯಾಗಬೇಕು. ಅದಕ್ಕೆ ನಮ್ಮ ಎಲ್ಲ ಕ್ಷೇತ್ರದ ಶಾಸಕರುಗಳು ಅದಕ್ಕೆ ಒಂದು ಒತ್ತಾಯವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಸನ್ಮಾನ್ಯ ಶಾಸಕರಾದ ಬಾಲಕೃಷ್ಣ ಅವರ ಗೃಹ ಕಚೇರಿ ಮುಂದೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಅವರು ಕೂಡ ಈಗ ಬೆಳಗಾಂನಲ್ಲಿದ್ದಾರೆ. ಅವರ ಆಪ್ತ ಕಾರ್ಯದರ್ಶಿಗಳಿಗೆ ಈ ಮನವಿಯನ್ನು ಸಲ್ಲಿಸಿ ನಾವು PDF ಮುಖಾಂತರ ಅವ್ರಿಗೂ ಕೊಡ್ತೀವಿ. ಈಗಾಗಲೇ ದೂರವಾಣಿ ಮುಖಾಂತರ ಮಾತಾಡಿದ್ದೀವಿ. ನಾನು ಈ ಒಳ ಮೀಸಲಾತಿ ಪರವಾಗಿ ಆ ಚರ್ಚೆ ಬಂದಾಗ ನಾನು ಕೂಡ ಶಿಫಾರಸು ಮಾಡ್ತೀನಿ ಅಂತಕ್ಕಂಥ ಒಂದು ಭರವಸೆಯನ್ನು ನೀಡಿದ್ದಾರೆ. ನಮಗೂ ಕೂಡ ನಂಬಿಕೆ ಇದೆ, 16ನೇ ತಾರೀಕು ಈ ಸರ್ಕಾರ ಎರಡೂ ಸದನಗಳಲ್ಲಿ ನಮ್ಮ ಒಳ ಮೀಸಲಾತಿಯ ವರದಿಯನ್ನು ಅಂಗೀಕಾರ ಮಾಡಿ ಜಾರಿಗೆ ತರ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಒಂದು ಆದೇಶವನ್ನು ಹೊರಡಿಸ್ತಾರೆ ಅಂತಕ್ಕಂಥ ಭರವಸೆಯಿಂದ ಈ ಮನವಿಯನ್ನು ಶಾಸಕರಿಗೆ ತಲುಪಿಸ್ತಾ ಇದ್ದೀವಿ. ನಮಸ್ಕಾರ.
ಬಂಧುಗಳೇ, ನಾವು ಯಾವ ಸಮುದಾಯದ ವಿರೋಧಿಗಳಲ್ಲ, ಎಲ್ಲ ಸಮುದಾಯನೂ ಬೇಕು. ಅದರ ಜೊತೆಗೆ ನೊಂದು ಬೆಂದಂಥ ಸಮುದಾಯ ಜನಸಂಖ್ಯೆಗೆ ಅನುಗುಣವಾಗಿ ಒಂದು ರೊಟ್ಟಿ ಇರುತ್ತೆ. ಒಂದು ರೊಟ್ಟಿಲಿ 6 ಜನ ನಾವು ಅಣ್ತಂಬ್ರಿದ್ದೀವಿ. 4 ಜನಕ್ಕೆ ಅರ್ಧ ರೊಟ್ಟಿ, ಇನ್ನಿಬ್ಬರಿಗೆ ಅರ್ಧ ರೊಟ್ಟಿ ಕೊಡೋದು ನ್ಯಾಯ ಅಲ್ಲ. ಸಮಭಾಗ ಹಂಚನ, ಸಮಕ್ಕೆ ಯಾರು ಜನಸಂಖ್ಯೆ ಜಾಸ್ತಿ ಇದ್ದಾರೆ ಅವ್ರಿಗೆ ಒಂದು ಕಾಲು ಭಾಗ ರೊಟ್ಟಿ ಜಾಸ್ತಿ ಕೊಡಿ ಅಂತ ಕೇಳ್ತಾ ಇರೋದು ಅಷ್ಟೇ ನಮ್ಮ ಉದ್ದೇಶ. ಯಾವ ಸಮುದಾಯವನ್ನು ನೋವು ತಗೊಂಡ್ಬಾರ್ದು. ಇದು ಸಾಮಾಜಿಕ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮ. ಸಮಾಜದಲ್ಲಿ ಸಮಾನತೆ ಇರಬೇಕು ಅಂತ ನಿಮಗೂ ಗೊತ್ತು, ಎಲ್ಲ ನಮ್ಮ ಅಣ್ತಮ್ಮದಿರೋ ಸಮುದಾಯದವ್ರಿಗೂ ಗೊತ್ತು. ಅದೇ ರೀತಿ ನಾವು ನಡ್ಕೊಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನ ಈಡೇರಿಸಬೇಕು ಅಂದರೆ ನೀವು ಕರೆಕ್ಟಾಗಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಿ ಅಂತ ಇದೊಂದು ಹೋರಾಟ. ಈಗಾಗಲೇ ನಾವು ಬಾಲಣ್ಣವ್ರಿಗೆ ಗಮನಕ್ಕೆ ತಂದಿದ್ದೀವಿ. ಇದನ್ನು ನಾಳೆ ಅಧಿವೇಶನದಲ್ಲಿ ಈ ವಿಚಾರ ಪ್ರಸ್ತಾಪ ಮಾಡಿ ಇದು ಕ್ಯಾಬಿನೆಟಲ್ಲಿ ಅಂತಿಮ ತೀರ್ಪನ್ನ ಕೊಡಿಸ್ಬೇಕು ನಮ್ಗೆ. ಯಾಕಂದ್ರೆ ಸುಪ್ರೀಂ ಕೋರ್ಟು ಉಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್ ಎಲ್ಲದಕ್ಕಿಂತ ದೊಡ್ಡ ಒಂದು ನ್ಯಾಯಾಲಯ ಹೇಳಿದೆ ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರ ಅಂತ. ತಾವು ದೊಡ್ಡ ಮನಸ್ಸು ಮಾಡಿ ನಮ್ಮ ಎಲ್ಲ ಸಮುದಾಯದ MLAಗಳು ಅಂದರೆ ನಮ್ಮ ಲಂಬಾಡ್ಸ MLA ಆಗಿರ್ಬೋದು, ನಮ್ಮ ಛಲವಾದಿಗಳು MLA ಆಗಿರ್ಬೋದು, ಅಥವಾ ಇತರೆ ಜನಾಂಗದ MLAಗಳಾಗಿರ್ಬೋದು, ನಮ್ಮ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ MLA ಆಗಿರ್ಬೋದು, ಎಲ್ಲ ಸಮುದಾಯದವರು ಕಷ್ಟಪಟ್ಟು ಕೈಗೆ ಬಂದಿದೆ, ಬಾಯಿಗೆ ಬರೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ. ಸಾಮಾಜಿಕದ ಒಂದು ಚಿಂತನೆ ಯೋಚನೆ ಮಾಡಿ ನೀವು ದಯವಿಟ್ಟು ಇದೊಂದು ಸಹಾಯ ಮಾಡಬೇಕು. ನಾವೆಲ್ಲ ಹಂಚ್ಕೊಂಡು ತಿನ್ನೋಣ ಅನ್ನೋ ಒಂದು ಉದ್ದೇಶದಿಂದ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಯಶಸ್ಸು ಸಿಕ್ಕಲಿ, ಎಲ್ಲ ಸಮುದಾಯ ಕೈ ಜೋಡಿಸಲಿ ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ಇವತ್ತು ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯಿಂದ ಮತ್ತು ಮಾದಿಗ ದಂಡೋರ ಸಮಿತಿ ಮತ್ತು ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿ ಸುಮಾರು ಇನ್ನೂ ಸಂಘಟನೆಗಳೆಲ್ಲ ಸೇರಿ ಇವತ್ತು ಎಲ್ಲ ರಾಜ್ಯಾದ್ಯಂತ ಎಲ್ಲ MLA ಮತ್ತು ಸಚಿವರ ಮನೆ ಮುಂದೆ ಇವತ್ತು ಮೆಮೊರಂಡಮ್ ಸಬ್ಮಿಟ್ ಮಾಡಿದ್ದೀವಿ. ಈ ಸಬ್ಮಿಟ್ ಮಾಡಿರೋ ಉದ್ದೇಶ ಇಷ್ಟೇ, ಇದು ಸದಾಶಿವ ಆಯೋಗದ ವರದಿಯನ್ನು ಸರ್ಕಾರಕ್ಕೆ 2012ರಲ್ಲಿ ಸರ್ಕಾರಕ್ಕೆ ರಿಪೋರ್ಟ್ ಕೊಟ್ಟಿದೆ. ಇದು ಸರ್ಕಾರ ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಾಡಿದಂಥ ಆಯೋಗದ ವರದಿ ಇದು. ಇವತ್ತು ಕೆಲವು ಸಮುದಾಯದವರು ಇದು ಆಯೋಗದ ವರದಿನ ಅವೈಜ್ಞಾನಿಕ ಅಂತ ಹೇಳ್ತಿದ್ದಾರೆ. ಯಾವ ರೀತಿ ಅವೈಜ್ಞಾನಿಕ ಆಗ್ತದೆ? ಸರ್ಕಾರದಲ್ಲಿ ಅವರು ನಿವೃತ್ತ ಒಬ್ಬ ಜಡ್ಜ್ ಅವರು ಸರ್ಕಾರ ನೇಮಕ ಮಾಡಿರ್ತಕ್ಕಂಥ ಸಮಿತಿ ಅದು. ಇದು ಕೆಲವರು ಈ ಕೊಲಂಬೋ ಜಾತಿಗಳು ಇವತ್ತು ಅದನ್ನು ಅವೈಜ್ಞಾನಿಕ ಅಂತಾರೆ. ಎಲ್ಲಿ ಅವೈಜ್ಞಾನಿಕ ಆಗಿದೆ? ನಾವು ಯಾರಿಗೂ ಯಾವ ಜಾತಿಯವ್ರಿಗೂ ಮೀಸಲಾತಿ, ಪರಿಶಿಷ್ಟ ಜಾತಿಯವ್ರಿಗೆ ಯಾರಿಗೂ ಮೀಸಲಾತಿ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ನಾವೆಲ್ಲರಿಗೂ ಕೊಡಿ, ಅವರು ನಮ್ಮ ಅಣ್ಣ ತಮ್ಮಂದಿರೇ. ಆ ಕೊಡೋದ್ರಲ್ಲಿ 15% ನಿಮ್ಮ ನಿಮ್ಮ ಜನಸಂಖ್ಯೆ ಆಧಾರಿತ ಮೀಸಲಾತಿ ತಗೊಳ್ರಿ. ಅದೆಲ್ಲ ಒಂದೇ ವರ್ಗಕ್ಕೆ ಒಂದೇ ಜಾತಿ ಕಡೆ ಹೋಗ್ಬಿಡ್ತದ ಬರ್ತಕ್ಕಂಥ 15% ಮೀಸಲಾತಿಗಳು. ಇವತ್ತು ಅದು ಕಬಳಿಸಿ ತಿನ್ನುವ ಮೀಸಲಾತಿ, ಎಲ್ಲ ಒಂದೇ ವರ್ಗದವರು ಅದನ್ನು ಕಬಳಿಸಿ ತಿನ್ಕೋತವ್ರೆ. ಆ ಕಬಳಿಸಿ ತಿನ್ನೋದು ಬೇಡ, ಅದು ಎಲ್ಲರಿಗೂ ಹಂಚಿಕೆ ಆಗಲಿ. ಅದು ಸದಾಶಿವ ಆಯೋಗದ ವರದಿ ರಿಪೋರ್ಟನ್ನು ಕೊಟ್ಟಿದ್ದಾರೆ ಅವ್ರು ಕ್ಲಿಯರಾಗಿ. ಇವತ್ತು ಮಾದಿಗರಿಗೆ 6% ಮತ್ತು ಛಲವಾದಿ ಎಡಗೈ ಸಮುದಾಯಕ್ಕೆ 5% ಮತ್ತು ಬೋವಿ ಲಂಬಾಣಿಗೆ 3%, ಇತರೆ ವರ್ಗಕ್ಕೆ 1% ಮೀಸಲಾತಿಯನ್ನು ಜಾರಿಗೆ ಇವತ್ತು ಸರ್ಕಾರ ಶಿಫಾರಸು ಮಾಡಿದೆ. ಅದರಲ್ಲಿ ಎಲ್ಲ ರಿಪೋರ್ಟ್ಸು ನಮ್ಮ ಪರವಾಗಿ ಬಂದಿದೆ. ಇವತ್ತು ಯಾರು ಅವೈಜ್ಞಾನಿಕ ಅಲ್ಲ ಇದು. ಇವತ್ತು ನಾಗಮೋಹನ್ ದಾಸ್ ವರದಿ ಕೊಟ್ಟಿದ್ದಾರೆ, ಅದರಲ್ಲೂ ಮಾದಿಗರ ಪರವಾದೇನೆ ಇವತ್ತೇನು ಸದಾಶಿವ ಆಯೋಗದ ಏನು ರಿಪೋರ್ಟ್ ಕೊಟ್ಟಿದ್ದಾರೆ ಅದು ಹೊಂದಾಣಿಕೆ ಆಗ್ತಾ ಇದೆ. ಅದೇ ರೀತಿ ಇತ್ತೀಚೆಗೆ ಜಾತಿ ಜನಗಣತಿನ ರಿಲೀಸ್ ಮಾಡಬೇಕು ಅಂತ ಹೊರಟಿದ್ದಾರೆ, ಅದರಲ್ಲೂ ಇವತ್ತೇನೋ ನಮ್ಮ ಪರವಾದ ವರದಿನೇ ಬಂದಿದೆ. ಆದ್ದರಿಂದ ಇದು ನಮ್ಮ ಮಾದಿಗ ಜನಾಂಗದ 30 ವರ್ಷದ ಹೋರಾಟದ ಫಲವಾಗಿ ಸುಪ್ರೀಂ ಕೋರ್ಟ್ ಇವತ್ತು ಒಂದು ಮಹತ್ತರವಾದ ಆದೇಶ ಮಾಡಿದೆ. ಆಯಾ ರಾಜ್ಯಗಳ ಇವತ್ತು ನೀವು ಮೀಸಲಾತಿನ ಹಂಚಿಕೆ ಮಾಡಿರಿ SC ST SCಗಳಿಗೆ ಅಂತ ಹೇಳಿದ್ದಾರೆ. ಆದರೆ ಇವತ್ತು 1 ಆಗಸ್ಟ್ 2024ರಲ್ಲಿ ಇವತ್ತು ಈ ವರದಿ ಸುಪ್ರೀಂ ಕೋರ್ಟು ತೀರ್ಪು ಕೊಡ್ತು, ಆ ರಾಜ್ಯಗಳಿಗೆ ಡೈರೆಕ್ಷನ್ ಕೊಡ್ತು. ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ದಾರೆ, ಆಯಿತು ನಾನು ಈ ಸುಪ್ರೀಂ ಕೋರ್ಟ್ ತೀರ್ಪನ್ನು ನಾನು ಒಪ್ಕೊಂಡಿದ್ದೀನಿ, ಆದರೆ ಇದು ಒಪ್ಕೊಂಡಿದ್ದೀನಿ ಅಂತ ಮನಸ್ಸಲ್ಲಿ ಹೇಳ್ತಾರೆ, ಆದರೆ ಇದನ್ನು ಯಥಾವತ್ತಾಗಿ ಜಾರಿ ತರ್ತಾ ಇಲ್ಲ. ಇದು ಆಲೇ ಇವತ್ತು ಕಾಲೇ ಇದು ಅವರು ಇದು ಕಳೆದು 4-5 ತಿಂಗಳಾಯಿತು, ಇಲ್ಲಿನವರೆಗೂ ನಾವು ವರದಿ ಬಗ್ಗೆ ಇದು ಸುಪ್ರೀಂ ಕೋರ್ಟ್ ತೀರ್ಪಿನ ಬಗ್ಗೆ ಏನೂ ಹೇಳ್ತಾ ಇಲ್ಲ ಅವರು. ಇವತ್ತಾಲೆ ಅದಕ್ಕೊಂದು ಉಪಸಮಿತಿ ಮಾಡ್ತಾ ಇದ್ದೀನಿ, ನಾಗಮೋಹನ್ ದಾಸ್ ಉಪಸಮಿತಿ ತಿರ್ಗಾ ಮತ್ತೆ ಮಾಡಿದ್ರು ವರದಿ ತಗೋತೀನಿ ಅಂತ ಹೇಳ್ತಾರೆ. ಈ ವರದಿನ ನಾವು ಒಪ್ಪೋದಿಲ್ಲ. ಇವತ್ತಾದರೆ ಇವತ್ತು ಕಾಲೇ ಆ ವರದಿ ಇದನ್ನ ರಚನೆ ಮಾಡಿ ಆ ಸಮಿತಿನ 45 ದಿವಸ ಆಯಿತು.
45.
40 ದಿವಸದಲ್ಲಿ ಇನ್ನೂ ಅವ್ರಿಗೆ ಕೂತ್ಕೊಳಕ್ಕೆ ಒಂದು ಕಚೇರಿ ಇಲ್ಲ, ಮತ್ತು ಅವ್ರಿಗೆ ಸಿಬ್ಬಂದಿ ಇಲ್ಲ, ಹಣಕಾಸಿನ ಕೊರತೆ ಇಲ್ಲ. ಇನ್ನೂ ಬರೀ ಇನ್ನು 45 ದಿವಸ ಬಾಕಿ ಮಾತ್ರ ಉಳಿದಿದೆ. 3 ತಿಂಗಳಲ್ಲಿ 90 ದಿವಸ ಅಂತ ಅದರೊಳಗಡೆ ಇನ್ನು 45 ದಿವಸ ಮುಗಿದೋಗಿದೆ. ಈ 40 ದಿವಸದವ್ರು ಕಾದು ನೋಡ್ತೀವಿ. ಈ ಅಧಿವೇಶನದ ಏನೋ ಚರ್ಚೆ ಮಾಡಿ ಸಿದ್ದರಾಮಯ್ಯನವರು ಈ ವರದಿಯನ್ನು ನಾವು ಜಾರಿಗೊಳಿಸ್ತೀವಿ ಅಂತ ಹೇಳ್ದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಕೈಗೆತ್ಕೋತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ನಾನು ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಉಪಾಧ್ಯಕ್ಷ ಜಿ ಕೃಷ್ಣ, ಮಾಗಡಿ.
ವರ್ಗದ ನೇತಾರ ಮತ್ತು ಅಲ್ಪಸಂಖ್ಯಾತರು ದಲಿತರ ಕಣ್ಮಣಿ ಅಂತ ಕರೀತಕ್ಕಂಥ ಸಿದ್ದರಾಮಯ್ಯನವ್ರನ್ನ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯವರು ಎಲ್ಲೆಲ್ಲೂ ಗೆರವು ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಬಹಳ ತಿಳುವಳಿಕೆ ಮುಖ್ಯಮಂತ್ರಿಗಳು ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೂ ನಾವು ನೊಂದ ಕುಟುಂಬ ಆಗಿರ್ತಕ್ಕಂಥ ಮಾದಿಗ ಜನಾಂಗಕ್ಕೆ ಅನ್ಯಾಯ ಆಗಿದೆ. ನಾವು ಜನಸಂಖ್ಯೆಯಲ್ಲಿ ಜಾಸ್ತಿ ಇದ್ದೀವಿ, ತಿನ್ನೋ ಬಾಯಿಗಳು ಜಾಸ್ತಿ ಇದೆ, ನಮ್ಗೆ ಕೊಡೋ ಅನ್ನ ನಮ್ಮನ್ನು ಸಾಕಾಗ್ತಾ ಇಲ್ಲ ನಮಗೆ ಮೀಸಲಾತಿ ಅಂತ ನಾವು ಕೇಳ್ತಾ ಇದ್ದೀವಿ. ನಾವು ಯಾರ ಜಾತಿಯ ವಿರುದ್ಧನೂ ಅಲ್ಲ. ಕಾಣದ ಕೈಗಳನ್ನು ನೀವು ಏನು ನಮ್ಮ ಛಲವಾದಿಗಳು ಲಂಬಾಣಿಗರು ಮಾತು ಕಟ್ಕೊಂಡು ನೀವೇನಾದರೂ ಮುಂದೆ ಈ ಮೀಸಲಾತಿ ಕೊಡಲಿಲ್ಲ ಅಂದರೆ ನಾವು ಸಿದ್ದರಾಮಯ್ಯನವ್ರಿಗೆ ಮುಂದೆ ಗೆರಾವ್ ಮಾಡ್ತೀವಿ. ನಮ್ಮದೇ ಆದಂಥ ಹಕ್ಕೊತ್ತಾಯಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಮಂಡಿಸಿ ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ನಾವು ಈ ಬಗ್ಗೆ ಹೇಳ್ತಾ ನಾವು ಈ ಮಾತನ್ನು ಮುಗಿಸ್ತಾ ಇದ್ದೀವಿ.
ಮತ್ತು ನಮ್ಮ ಹಿರೀಕರೆಲ್ಲ ಮಾತಾಡ್ದಂಗೆ AJ Sadashiva ಆಯೋಗದ ವರದಿ ಜಾರಿಯಾಗಬೇಕು ಅಂತ ನಮ್ಮ ಹಿರಿಯ ಹೋರಾಟಗಾರರು 30 ವರ್ಷದಿಂದ ಈ ಹೋರಾಟನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿರಂತರವಾಗಿ ಹೋರಾಟದ ಪ್ರತಿಫಲ ಇವತ್ತು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟಲ್ಲಿ ಇವತ್ತು ನೀವು ಈ ನಿಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರ, ನಿಮ್ಮ ರಾಜ್ಯದಲ್ಲಿ ಏನು ಕೊಡಬೇಕು ಅಂತ ಇದ್ದೀರಾ ಅವ್ರು ಕೊಡಿ ಅಂತ ಹೇಳಿ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಇವತ್ತು 1 kg ಅಕ್ಕಿ ಕೊಟ್ಟು 100 ಜನ ಊಟ ಮಾಡಿ ಅಂದರೆ ಆಗ್ತದಾ? ಈಗ ಮೀಸಲಾತಿ ಇರ್ತಕ್ಕಂಥದ್ದು ನಾವು ಜನಸಂಖ್ಯೆ ಆಧಾರದ ಮೇಲೆ ಹೆಚ್ಚಿನ ಜನಸಂಖ್ಯೆ ಈ ರಾಜ್ಯದಲ್ಲಿ ಮಾದಿಗ ಸಮುದಾಯದವರಿದ್ದೀವಿ. ನಮಗೆ ಮೀಸಲಾತಿನ ಕಮ್ಮಿ ಕೊಡ್ತಾ ಇದ್ದಾರೆ. 1 kg ಅಕ್ಕಿ ಕೊಟ್ಟು 100 ಜನ ಊಟ ಮಾಡಿ ಅಂದರೆ ಅದು ಅಸಾಧ್ಯ. ಆದ್ದರಿಂದ ನಮಗೆ ನಾವು 100 ಜನ ಇರೋರಿಗೆ 10 kg ಅಕ್ಕಿ ಕೊಟ್ಟರೆ ನೀವು ನಾವೆಲ್ಲರೂ ಕೂಡ ಅದರಲ್ಲೂ ಕೂಡ ಅರ್ಧ ಬರ್ಧ ಊಟ ಆಗ್ತದೆ, ಅರ್ಧ ಬರ್ಧ ಊಟ ಮಾಡ್ತೀವಿ ಅಂತಂತ ಹೇಳ್ತಾ ಈ AJ Sadashiva ಆಯೋಗದ ವರದಿನ ಜಾರಿ ಮಾಡಬೇಕು ಅಂತ ಹೇಳಿ ನಮ್ಮ ಹಿರಿಯ ಮುಖಂಡರು ನಾವೆಲ್ಲ ಇವತ್ತು ಏನು HC Balakrishna ಅವರು ಶಾಸಕರು ಅವ್ರ ಮನೆ ಮುಂದೆ ಬಂದು ಇವತ್ತು ನಾವು ಅವರು ಆಪ್ತ ಕಾರ್ಯದರ್ಶಿಗೆ ಆ ಮೆಮೊರಂಡಮ್ನ ಕೊಟ್ಟಿದ್ದೀವಿ. ಈ ಧ್ವನಿನ, ನಮ್ಮ ಧ್ವನಿನ, ಹಿರಿಕರ ಧ್ವನಿನೆಲ್ಲ ಕೂಗುಟ್ಟು ಸದನದಲ್ಲಿ ನಮ್ಮ ಜನಾಂಗದ ಪರವಾಗಿ ಒಂದು ವಾಯ್ಸ್ನ ಮಾಡ್ತಾರೆ ಅಂತ ನಾವು ಈ ಸಂದರ್ಭದಲ್ಲಿ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ಸಮಿತಿಯ ಮತ್ತು ರಾಜ್ಯದ ಎಲ್ಲ ಒಳ ಮೀಸಲಾತಿ, ಮಾದಿಗ ಮೀಸಲಾತಿ ಸಂಘಟನೆಗಳು ಇವತ್ತು ರಾಜ್ಯಾದ್ಯಂತ ಎಲ್ಲ ಕಡೆ ಎಲ್ಲ MLA ಮತ್ತು ಸಚಿವರ ಮನೆ ಮುಂದೆ ಇವತ್ತು ಒಂದು ಸಾಂಕೇತಿಕವಾಗಿ ಬೆಳಗಾವಿ ಅಧಿವೇಶನದಲ್ಲಿ ಒಳ ಮೀಸಲಾತಿ ವಿಚಾರವಾಗಿ ನೀವು ಚರ್ಚೆ ಮಾಡಿ ಅಂತ ಹೇಳ್ಬಿಟ್ಟು ಇವತ್ತು ರಾಜ್ಯ ಸಮಿತಿ ಕರೆ ಕೊಟ್ಟಿದೆ. ಆ ಕರೆ ಕೊಟ್ಟಿದ್ದ ವಿಚಾರವಾಗಿ ಎಲ್ಲ ಇವತ್ತು MLA ಅವ್ರ ಮನೆ ಮುಂದೆ, ಸಚಿವರ ಮನೆ ಮುಂದೆ ಧರಣಿ ಆಗಿ ಮೆಮೊರಂಡಮ್ ಸಬ್ಮಿಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಮಾಗಡಿ ತಾಲೂಕಿನ ನಮ್ಮ ಬಾಲಕೃಷ್ಣ ಅವರು ಮತ್ತು ಜನಪ್ರಿಯ ಶಾಸಕರು, ಅಧ್ಯಕ್ಷರು ಮತ್ತು ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮದ ಮನೆ ಮುಂದೆ ಇವತ್ತು ನಾವು ಒಂದು ಸಾಂಕೇತಿಕವಾಗಿ ಒಂದು ಅವ್ರಿಗೆ ಮೆಮೊರಂಡಮ್ ಸಬ್ಮಿಟ್ ಮಾಡಬೇಕಾಯಿತು. ಅವ್ರು ಇವತ್ತು ಬೆಳಗಾವಿ ಅಧಿವೇಶನದಲ್ಲಿದ್ದು ಅಲ್ಲೇ ಉಳ್ಕೊಂಡಿರೋದ್ರಿಂದ ಇಲ್ಲಿ ಬಂದಿಲ್ಲ. ಅವರ ಪರವಾಗಿ ಇವತ್ತು ಅವರ ಆಪ್ತ ಕಾರ್ಯದರ್ಶಿ ಅವ್ರನ್ನ ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಇವತ್ತು ನಮ್ಮ ಎಲ್ಲ ಮಾಗಡಿ ತಾಲೂಕಿನ ಎಲ್ಲ ಮಾದಿಗ ಬಂಧುಗಳು ಅವ್ರಿಗೆ ಇವತ್ತು ನಾವು ಮೆಮೊರಂಡಮನ್ನು ಸಬ್ಮಿಟ್ ಮಾಡಿ ಈ ವಿಚಾರವಾಗಿ ನೀವು ಬೆಳಗಾವಿ ಅಧಿವೇಶನದಲ್ಲಿ ಏನು ಇವತ್ತು ಸದಾಶಿವ ಆಯೋಗ ಆಗಿರ್ಬೋದು, ನಾಗಮೋಹನ್ ದಾಸ್ ವರದಿ ಆಗಿರ್ಬೋದು, ಅದು ಕೊಟ್ಟಿರೋದು ಯಥಾವತ್ತಾಗಿ ಜಾರಿ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಒಳ ಮೀಸಲಾತಿ ಪರವಾಗಿ ಅವರು ಈ ಜನಾಂಗದ ಪರವಾಗಿ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅವ್ರಿಗೆ ಮನವಿಯನ್ನು, ಅವ್ರ ಆಪ್ತ ಕಾರ್ಯದರ್ಶಿ ಅವರಿಗೆ ಮನವಿಯನ್ನು ಸಲ್ಲಿಸೋರಿಗೆ ಸಲ್ಲಿಸ್ತಾ ಇದ್ದೀವಿ. ಬನ್ನಿ ಬನ್ನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.